High pressurewasher vacuum cleaner ಕರ್ನಾಟಕದಲ್ಲಿ ಸೂಪರ್ ಸ್ಟಾಕ್ ಸರ್ ನಾವು. ಸರ್, ಎಲ್ಲ ಮಿಷಿನರಿ ನಿಮಗೆ commercial purpose, domestic purpose, industrial purpose ಎಲ್ಲ ಪರ್ಪಸ್ ಬರುತ್ತೆ ಸರ್. ಇದು U A Dubai brand sir ಇದು. ಸರ್, ಇದು ನಿಮಗೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಸರ್. ಎಲ್ಲರೂ ಹೈ pressurewasher ಅಂದ್ರೆ two hundred bar, two fifty bar ಅಂತಾರೆ ಸರ್. ಸರ್, ಇದ್ರೊಳಗೆ ಏನು eighty bar, one fifty bar, one twenty bar ಇದೆ, ಒರಿಜಿನಲ್ ಬಾರ್ ಸರ್ ಇದು. ಸರ್, ನಮ್ಮಲ್ಲಿರೋ ಎಲ್ಲ ಹೈ ಪ್ರೆಷರ್ ಮಾಡಲ್ ಮೇಲೆ ನಿಮಗೆ ಮೂರ್ ಸಾವಿರ ರೂಪಾಯಿ ವರ್ತಿರೋ ಫೋನ್ ಮಾಡಿ ಫ್ರೀ ಸಿಗುತ್ತೆ ಸರ್. ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಸರ್, ನಿಮಗೆ ಡಬಲ್ ಮೋಟರ್ ಬರುತ್ತೆ sir, double switch, continuous one hour run ಮಾಡಬಹುದು ಸರ್. ಸರ್, ಇದು ಬೇಸಿಕ್ ಮಾಡಲು ಸರ್, ಇದು ಮನೆ ಯೂಸಿಗೆ.
ಹಾ, ಯಾವುದೇ ಹಾ sir.
ಇದು ನಿಮಗೆ ಎಲ್ಲ ಕಮರ್ಷಿಯಲ್ ಯೂಸಿಗೆ ಬರುತ್ತೆ ಸರ್. ಇದು master North American brand sir.
Okay sir.
ಇದು ವ್ಯಾಕ್ ಮಾಸ್ಟರ್ ನಿಮಗೆ ಒನ್ ಇಯರ್ ಗ್ಯಾರಂಟಿ ಸರ್. ಸರ್, ಇದು ನಿಮಗೆ ತ್ರೀ ಇನ್ ಒನ್ ಆಪ್ಷನ್ ಬರುತ್ತೆ, ನಿಮಗೆ ಅಕ್ಸೆಸರೀಸ್ ಬರುತ್ತೆ ಸರ್. ಇದು ನಿಮಗೆ ಕಾರ್ ಡ್ಯಾಶ್ ಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಆಗಿರ್ಬೋದು, ಇದೆಲ್ಲ ಮ್ಯಾಟ್ ಎಲ್ಲ ಕ್ಲೀನ್ ಮಾಡಕ್ಕಿರ್ಬೋದು, ನಿಮಗೆ ಕಾರ್ ಇಂಟೀರಿಯರ್ ಕ್ಲೀನ್ ಮಾಡಕ್ಕಿರ್ಬೋದು, ಎಲ್ಲ ತರದ್ದು ಇಮಿಡಿಯೇಟ್ ಇದು ಮಾಡ್ಬಿಟ್ಟು ಸರ್ ನಿಮಗೆ ಡ್ರೈ ಮಾಡ್ಕೊಟ್ಬಿಡುತ್ತೆ ಎಷ್ಟು ನೋಡಿ, ಎಷ್ಟು ಬೇಗ ಕ್ಲೀನು ಕೂಡ ಆಗ್ತಿದೆ ನೋಡಿ.
ಹೌದು ಸರ್.
ನಿಮಗೆ ಮರಳು ನೀರು ಯಾವ ತರ ಸ್ಟೋರೇಜ್ ಆಗಿದೆ ನೋಡಿ ಸರ್.
ಹೌದು ಸರ್.
ಜಸ್ಟ್ ಓಪನ್ ಮಾಡಿದ್ರೆ ನೀವು ಎತ್ ಎತ್ತಬೇಕು ಅಂತಾನೆ ಇಲ್ಲ ಸರ್. ಕ್ಯಾಪ್ ಓಪನ್ ಮಾಡಿದ್ರೆ ಎಲ್ಲ ನೀರು ಎಲ್ಲ ಹೊರಗಡೆ ಬರುತ್ತೆ ಸರ್.
ಎಲ್ಲ ಅದ್ರ ಪಾಡಿಗೆ ಅದು ಬಂದ್ಬಿಡುತ್ತೆ.
ಬಗ್ಸ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಶಿವಮೊಗ್ಗದ ಎಲ್ ಎಲ್ ಆರ್ ರೋಡ್ ನಲ್ಲಿರುವಂತಹ ಎಸ್ ಎನ್ ಎಂಟರ್ಪ್ರೈಸಸ್ ನಲ್ಲಿ ಇದ್ದೀವಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಂತಂದ್ರೆ ಇವ್ರ ಹತ್ರ ಒಂದು ಅತ್ಯುತ್ತಮ ಗುಣಮಟ್ಟದ ಒಂದು ವ್ಯಾಕ್ಯೂಮ್ ಕ್ಲೀನರ್ ಸಿಗುತ್ತೆ, ಮತ್ತೆ ಹೈ pressurewasher ಸಿಗುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನಾನು ನಿಮ್ಗೆ ಒಳಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ತಡ ಮಾಡದೆ ಒಂದು ವಿಡಿಯೋನ ಶುರು ಮಾಡೋಣ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸತೀಶ್ ಚಂದ್ರ. ನಮ್ದು ಶಿವಮೊಗ್ಗದಲ್ಲಿ ಹದಿನೆಂಟು ವರ್ಷದಿಂದ ಎಸ್ ಎನ್ ಎಂಟರ್ಪ್ರೈಸ್ ಅಂತ ಶಾಪ್ ಇದೆ ಸರ್. ಸರ್, ಇದು high pressurewasher vacuum cleaner ಕರ್ನಾಟಕದಲ್ಲಿ ಸೂಪರ್ ಸ್ಟಾಕ್ ಸರ್ ನಾವು. ಸರ್, ಇದು ಬೇಸಿಕ್ ಮಾಡಲಿಂದ ನಿಮಗೆ ಹೈಯರ್ ಎಂಡ್ ವರ್ಷನ್ ಸಿಗುತ್ತೆ ಸರ್. ನಮ್ಮಲ್ಲಿ ಡೊಮೆಸ್ಟಿಕ್ ಮಾಡಲು, ಹೈ ಕಮರ್ಷಿಯಲ್ ಯೂಸ್ ಹಾಗೂ ಇಂಡಸ್ಟ್ರಿಯಲ್ ಪರ್ಪಸ್ ಆಲ್ ಮಾಡಲಿಗೂ ನಿಮಗೆ ಎಕ್ವಿಪ್ಮೆಂಟ್ಸ್ಗಳು ಸಿಗುತ್ತೆ ಸರ್. ಸರ್, ಇದು ನೋಡ್ತಿರ್ಬೋದು ನಿಮಗೂ one point two H P sir. ಇದು ನಿಮಗೆ ಸೆವೆಂಟಿ ಬಾರ್ ಬರುತ್ತೆ, ಏಯ್ಟ್ ಎಲ್ ಪಿ ಎಂ ಬರುತ್ತೆ ಸರ್. ಸರ್, ಇದು ನೋಡ್ಬೋದು ನೀವು, ನಿಮಗೆ ಏಯ್ಟಿ ಬಾರ್ ಬರುತ್ತೆ sir. M J S N three ಅಂತ ಸರ್. ಏಯ್ಟಿ ಬಾರ್ ಬರುತ್ತೆ, ಟ್ವೆಲ್ ಎಲ್ ಪಿ ಎಂ ಬರುತ್ತೆ sir. Eight two thousand eight hundred bar bar ಬರುತ್ತೆ ಸರ್. ಸರ್, ಇದು ಮಾಡಲ್ ನಿಮಗೆ S W zero eight one eight ಅಂತ ಸರ್. ಇದು ಕೂಡ ಸರ್ ನಿಮಗೆ ಕಂಟಿನ್ಯೂಸ್ ಏಯ್ಟ್ ಅವರ್ಸ್ ರನ್ ಮಾಡ್ಬೋದು ಸರ್. ಇದು ಇರ್ಬೋದು, ಇದು ಇರ್ಬೋದು, ಕಂಟಿನ್ಯೂ ಏಯ್ಟ್ ಅವರ್ಸ್ ರನ್ ಮಾಡ್ಬೋದು ಸರ್. ಕಂಟಿನ್ಯೂ ತ್ರೀ ಅವರ್ಸ್ ರನ್ ಮಾಡ್ಬೋದು, ಸಿ ಏನೂ ಆಗಲ್ಲ ಸರ್. ಪ್ಲಸ್ ಸರ್, ಇದಿರ್ಬೋದು ನಿಮಗೆ sir pro clean U A Dubai brand sir ಇದು.
ಓಕೆ.
ಸರ್, ಇದು ನಿಮಗೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ. ನಿಮ್ದೆಲ್ಲ ಎಲ್ಲಾ ಪ್ರಾಡಕ್ಟ್ ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಸರ್.
ಓ, ಎಲ್ಲ ಪ್ರಾಡಕ್ಟ್ ಮೇಲೆ ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ ಸರ್.
ಹೌದು ಸರ್, ಎಲ್ಲ ಪ್ರಾಡಕ್ಟ್ ಮೇಲೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಸರ್. ಇದು one twenty bar, twelve L P M, two point two K V motor ಬರುತ್ತೆ ಸರ್. ಸರ್, ಇದು ಫೋರ್ ಎಚ್ ಪಿ ಸರ್. ಇದು ನಿಮಗೆ ಬೇಸಿಕ್ ಬಂದ್ಬಿಟ್ಟು one point two H P, ಮೂರು ಎಚ್ ಪಿ, ನಾಲ್ಕು ಎಚ್ ಪಿ ಸರ್ ಇದು. ಇದ್ರೊಳಗೆ ನಿಮಗೆ ಸಿಂಗಲ್ ಫೇಸು ಬರುತ್ತೆ ಸರ್, ತ್ರೀ ಫೇಸು ಬರುತ್ತೆ ಸರ್. ಸರ್, ಇದ್ರೊಳಗೆ ನಿಮಗೆ ಕಂಟಿನ್ಯೂ ಸಿಕ್ಸ್ ಅವರ್ಸ್ ರನ್ ಮಾಡ್ಬೋದು ಸರ್.
ಓಕೆ.
ಇದ್ರೊಳಗೆ ಆಟೋ ಸ್ವಿಚ್ ಬರುತ್ತೆ ಸರ್. ಇದಕ್ಕೆ ಅಕೋರ ಜಪಾನ್ ಸ್ವಿಚ್ ಬರುತ್ತೆ ಹಾಗೂ ಸೆರಾಮಿಕ್ ಪಿಸ್ಟನ್.
ಹಾ ಸರ್.
ಗ್ರೀಸ್ ಮಾಡೋ ಅವಶ್ಯಕತೆನೇ ಇರಲ್ಲ ಸರ್. ಬೇರೆದೆಲ್ಲ ನಿಮಗೆ ಗ್ರೀಸ್ ಮಾಡೋ ಅವಶ್ಯಕತೆ ಇರುತ್ತೆ, ಬಟ್ ಇದಕ್ಕೆ ಗ್ರೀಸ್ ಮಾಡೋ ಅವಶ್ಯಕತೆ ಇರುತ್ತೆ ಸರ್. ಸರ್, ಮೇನ್ ನಿಮಗೆ ಇದು auto cut off switch sir ಇದು.
ಅಂದ್ರೆ ಆಟೋಮೆಟಿಕ್ಲಿ ಅದೇ ಆಫ್ ಆಗುತ್ತೆ.
ನಿಮಗೆ ಆಟೋಮೆಟಿಕ್ ಅದೇ ಆಫ್ ಆಗುತ್ತೆ ಸರ್ ನಿಮಗೆ. ಆಮೇಲೆ ಅದು ಬಿಟ್ಟರೆ ಸರ್ ನಿಮಗೆ ಇದು Vacuum cleaner sir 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 ಇದು ಕೂಡ ನಿಮಗೆ ಒಂದು ವರ್ಷ ಗ್ಯಾರಂಟಿ ಸರ್.
ಓಕೆ.
ನಿಮಗೆ ಈಗ ಈಗಿನ ಇದ್ರೊಳಗೆ ಎಲ್ಲ ಚೈನೀಸ್ಗಳಲ್ಲಿ, ಚೈನಾ ಮಾಡೆಲ್ಗಳೆಲ್ಲ ಸಿಗುತ್ತೆ ಸರ್. ಇದು North American brand sir, U A U S ಇದು North American brand.
Oh, North American brand sir ಇದು?
Yes sir, North American brand sir. Sir ಒಂದು ವರ್ಷ guarantee sir, one time replacement motor ಪೂರ್ತಿ ಗ್ಯಾರಂಟಿ ಸರ್ ಇದು. ಸರ್ ಇದು ಬೇಸಿಕ್ ಮಾಡಲು ಸರ್, ಇದು ಮನೆ ಯೂಸಿಗೆ. ಇದು ನಿಮಗೆಲ್ಲ ಕಮರ್ಷಿಯಲ್ ಯೂಸಿಗೆ ಬರುತ್ತೆ ಸರ್ ಇದು.
ಹಾಂ ಸರ್. ಓಕೆ ಸರ್. ಸರ್, ಇದು ದೊಡ್ಡದಿದೆಯಲ್ಲ ಇದು ಸರ್?
ಕಮರ್ಷಿಯಲ್ ಸರ್ ಇದು ನಿಮಗೆ ವಾಟರ್ ವಾಶ್ ಯೂಸ್ ಮಾಡ್ತೀವಿ ಅಂತಂದ್ರೆ ಸರ್, ನಮ್ಮಲ್ಲಿ ಈ ಮಾಡ್ಲಿಂದ ಎಲ್ಲ ಕ- ನೀವು ಏನಾರ ಮ- ಚಿಕ್ಕದಾಗಿ ಒಂದು ವಾಟರ್ ವಾಶ್ ಶಾಪ್ ಮಾಡ್ತೀರಾ ಅಂತಂದ್ರೆ ಸರ್, ಇದೆಲ್ಲ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಸರ್.
ಹಾಂ ಸರ್.
ನಿಮಗೆ ಡಬಲ್ ಮೋಟರ್ ಬರುತ್ತೆ sir, double switch double motor ಬರುತ್ತೆ sir. At a time continuous one hour run ಮಾಡ್ಬೋದು ಸರ್.
ಹಾಂ,
ನೀವು ಯಾವುದೇ ಚೈನಾ ಮಿಷಿನ್ ನೋಡಿ ಸರ್, ನೀವು ಟ್ವೆಂಟಿ ಮಿನಿಟ್ಸ್ ಮೇಲೆ ಕಂಟಿನ್ಯೂ ರನ್ ಮಾಡೋಕ್ಕಾಗಲ್ಲ. ಇದು ಕಂಟಿನ್ಯೂ ಒನ್ ಅವರ್ ರನ್ ಮಾಡ್ಬೋದು ಸರ್.
ಓಕೆ ಸರ್, ಈಗ ಈ ಮಷಿನ್ ಹೇಳಿದ್ರಿ ಇದು ನಿಮ್ಗೆ ಏಯ್ಟಿ ಬಾರ್ ಅಂತ ಹೇಳಿ, ಬಟ್ ಆನ್ಲೈನ್ ಅಲ್ಲಿ ನಾವು ಚೆಕ್ ಮಾಡಿದಾಗ ಸಣ್ಣ ಮಷಿನೇ ಒಂದು ಟೂ ಹಂಡ್ರೆಡ್ ಬಾರ್ ಕೊಡ್ತಾರಲ್ಲ ಸರ್?
ಸರ್ ಇದೇ ಸರ್ ನೀವು ತಪ್ಪು ತಿಳ್ಕೊಂಡಿರೋದು ಸರ್. ನೀವು ಟೂ ಹಂಡ್ರೆಡ್ ಬಾರ್ ಅಂತಂದ್ರೆ ನಿಮ್ಮ ಕೈಯಲ್ಲಿ ಹಿಡಿಯೋಕೆ ಆಗಲ್ಲ ಸರ್. ಸರ್ ಇದು ಒರಿಜಿನಲ್ ಏನು ಹೇಳ್ತೀನಿ ಸೆವೆಂಟಿ ಬಾರ್ ಏಯ್ಟಿ ಬಾರ್ ಅಂತ ಸರ್. ಸರ್ ನೀವು ಎಕ್ಸಾಂಪಲ್ ನೋಡಿರ್ಬೋದು ಸರ್, ನೀವು ಚಿಕ್ಕ ಮಿಷಿನ್ ಅಲ್ಲಿ ನಿಮಗೆ ಅರ್ಧ ಎಚ್ ಪಿ ಅಲ್ಲಿ ಟೂ ಹಂಡ್ರೆಡ್ ಬಾರ್ ಅಂತ ಕೊಟ್ಟಿರ್ತಾರೆ ಸರ್. ಅದು ಸುಳ್ಳು ಸರ್. ನಿಮಗೆ ಇದು ತ್ರೀ ಎಚ್ ಪಿ ದಲ್ಲಿ ಸರ್ ನಿಮಗೆ ಒನ್ ಟ್ವೆಂಟಿ ಬಾರ್ ಅಂತ ಇದೆ ಸರ್. ಇದು ರಿಯಲ್ ಬಾರ್ ಸರ್. ನೀವು ದೊಡ್ಡ ದೊಡ್ಡ ಕಂಪ್ನಿಗಳು, ಬ್ರಾಂಡೆಡ್ ಕಂಪ್ನಿಗಳಲ್ಲಿ ನೋಡಿ ಸರ್, ನೀವು ಬ್ರಾಂಡೆಡ್ ಕಂಪ್ನಿಗಳಲ್ಲಿ ಒರಿಜಿನಲ್ ಏನ್ ಬಾರ್ ಇರುತ್ತೆ ಅದೇ ಬಾರ್ ಸರ್.
ಹಾ ಹಾ.
ನೀವು ಹೇಳ್ದಂಗೆ two hundred bar two two fifty bar ಅಂತ ಅಂದ್ರೆ ನಿಮಗೆ ಕೈಯಲ್ಲೇ ಹಿಡಿಯಕ್ಕೆ ಬರಲ್ಲ ಸರ್. ನೀವು ಬೇಕಾದ್ರೆ ಒಂದು ಡೆಮೋಸ್ಟ್ರೇಷನ್ ನೋಡಿ ಸರ್ ನೀವು.
ಓ, ಡೆಮಾನ್ಸ್ಟ್ರೇಷನ್ ಕೊಡ್ತೀರಾ ಸರ್?
ಹೌದು ಸರ್, ಡೆಮೋಸ್ಟ್ರೇಷನ್ ಇದೆ, ನೀವು ನೋಡಿ ಸರ್. ನೀವು ಸರ್ ನಿಮಗೆ ಡೆಮೋ ಕೊಡ್ತೀನಿ ಅಂತ ಹೇಳಿದೆ ನೋಡಿ ಸರ್, ರೆಡಿ ಇದೆ ನೋಡಿ ಸರ್. ಈ ಕಾರ್ ಎಷ್ಟು ಗಲೀಜಾಗಿದೆ ನೋಡಿ ಸರ್ ನೀವು. ಸರ್ ನೋಡಿ ಸರ್, ಯಾವ ತರ ವಾಶ್ ಮಾಡ್ತೀವಿ ಅಂತ ನೋಡಿ sir. Colour, green colour, white colour nozzle ಬರುತ್ತೆ ಸರ್. ನೀವು ನಿಮ್ಗೆ ನೋಡಿ ಸರ್ ಇದು ರೆಡ್ ಕಲರ್.
ಅಂದ್ರೆ ನಾವು ಸ್ಪೀಡ್ ಕಂಟ್ರೋಲ್ ಮಾಡ್ಕೋಬಹುದು ಸರ್?
ಹೌದು ಸರ್, ಸ್ಪೀಡ್ ಕಂಟ್ರೋಲ್ ಮಾಡ್ಕೊಬಹುದು ನೀವು. ನಿಮ್ಗೆ ತುಂಬಾ ಈಸಿ ಮೆಥಡ್ ಇದೆ ಸರ್. ನಿಮಗೆ ಇವಾಗ ತುಂಬಾ ಹೈ ಪ್ರೆಷರ್ ಇದೆ ಎಲ್ಲ ಪಾಯಿಂಟ್ ಅಲ್ಲಿ ಪಾಯಿಂಟ್ ಬೇಡ ಅಂತಂದ್ರೆ ಸರ್ ಈ ತರ ಕೂಡ ಯೂಸ್ ಮಾಡ್ಬೋದು ಸರ್. ನೋಡಿ ಸರ್, ಸರ್ ತುಂಬಾ ಅಂದ್ರೆ ತುಂಬಾ ಗಾಡಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸರ್. ನೀವು ಗಾಡಿ ಫಸ್ಟ್ ಫಸ್ಟ್ ನೋಡಿರ್ಬೋದು ಯಾವ ತರ ಇದೆ ಅಂತ ಹೇಳಿ. ನೋಡಿ ಸರ್, ಫೋಮ್ ಅಲ್ಲಿ ಯಾವ ತರ ವಾಶ್ ಆಗುತ್ತೆ ಅಂತ ನೋಡಿ ಸರ್. ಸರ್ ನೋಡಿ, ಹಾಲಿನ ಹಾಲಿನ ನೊರೆ ತರ ಇರುತ್ತೆ ಸರ್ ಇದು ನಿಮಗೆ ಫೋಮ್.
ಹೌದೌದು ಸರ್.
ನೋಡಿ ಸರ್, ಇದು ಹಾಲಿನ ನೊರೆ ತರ ನಿಮಗೆ ಯಾವ ತರ ಫೋಮ್ ಆಗ್ತಾ ಇದೆ ನೋಡಿ ಸರ್. ನಿಮಗೆ ಲಿಕ್ವಿಡ್ ಸ್ವಲ್ಪ ಹಾಕಿದ್ರೆ ಸರ್ ನಿಮಗೆ ಇಷ್ಟು ಹಾಲಿನ ನೊರೆ ತರ ಅಲ್ಲಿ ಫೋಮ್ ಆಗುತ್ತೆ. ತುಂಬಾ ನೀರಂದ್ರೆ ತುಂಬಾ ನೀರ್ ಕಮ್ಮಿ ತಗೊಳಕ್ ಸರ್ ಇದು.
ಹಾ ಸರ್.
ನಮ್ಮ ಮೋಡಗಳು ಕಾಣಿಸ್ತಾ ಇದಾವೆ, ಅಷ್ಟು ಕ್ಲೀನ್ ಆಗಿ ಪಳಪಳ ಅಂತ ಹೊಡಿತಾ ಇದೆ ಸರ್.
ಸರ್ ನಿಮಗೆ ಮೋಟ್ರ್ ಅಡ್ವಾಂಟೇಜ್ ಅಂದ್ರೆ ಸರ್ ನಿಮಗೆ ಇದು ಕಂಟಿನ್ಯೂ ಸಿಕ್ಸ್ ಅವರ್ಸ್ ರನ್ ಮಾಡ್ಬೋದು ಸರ್. ಈ ಕಮರ್ಷಿಯಲ್ ಯೂಸಿಂಗ್ ಯೂಸ್ ಮಾಡ್ತೀರಾ ಅಂತ ಅಂದ್ರೆ ಕಂಟಿನ್ಯೂ ಸಿಕ್ಸ್ ಅವರ್ಸ್ ರನ್ ಮಾಡ್ಬೋದು. ಇವಾಗ ನೀವು ಒಂದು ಅಕಸ್ಮಾತ್ ಬೇರೆ ಮಿಷನರಿ ಆದ್ರೆ ನಿಮಗೆ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಕಾಲು ಗಂಟೆ ರೆಸ್ಟ್ ಕೊಡಬೇಕು ಅನ್ಸುತ್ತೆ. ಇದು ಕಂಟಿನ್ಯೂ ನಿಮಗೆ ಸಿಕ್ಸ್ ಅವರ್ಸ್ ಕಂಟಿನ್ಯೂ ರನ್ ಮಾಡ್ಬೋದು ಸರ್. ಒಂದು ವರ್ಷ ಗ್ಯಾರಂಟಿ ಇರುತ್ತೆ ಸರ್ ನಿಮಗೆ. ಇದು vac master North American brand sir. ಇದು ವ್ಯಾಕ್ ಮಾಸ್ಟರ್ ನಿಮಗೆ one year guarantee sir. Sir ಇದು ನಿಮಗೆ ತ್ರೀ ಇನ್ ಒನ್ ಆಪ್ಷನ್ ಬರುತ್ತೆ sir. Three in one option ಅಂತ ಸರ್, ವೆಟ್ ಅಂಡ್ ಡ್ರೈ ಮತ್ತು ಬ್ಲೋಯಿಂಗ್ ಆಪ್ಷನ್ ಕೂಡ ಇದೆ ಸರ್ ನಿಮಗೆ. ಸರ್ ನಿಮಗೆ ಇದರೊಳಗೆ ನಿಮಗೆ ಅಸೆಸರೀಸ್ ಬರುತ್ತೆ ಸರ್. ಇದು ನಿಮಗೆ ಕಾರ್ ಡ್ಯಾಶ್ ಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಆಗಿರ್ಬೋದು, ಇದೆಲ್ಲ ಮ್ಯಾಟ್ ಎಲ್ಲ ಕ್ಲೀನ್ ಮಾಡಕ್ಕಿರ್ಬೋದು, ನಿಮಗೆ ಕಾರ್ ಇಂಟೀರಿಯರ್ ಕ್ಲೀನ್ ಮಾಡಕ್ಕಿರ್ಬೋದು, ಎಲ್ಲ ತರದ್ದು ನಿಮಗೆ ಯೂಸ್ ಆಗುತ್ತೆ ಸರ್. ಮಲ್ಟಿ ಯೂಸ್ ಸರ್ ಇದು, ಡೊಮೆಸ್ಟಿಕ್, ಕಮರ್ಷಿಯಲ್ ಪರ್ಪಸ್ ಹಾಗೂ ಇಂಡಸ್ಟ್ರಿಯಲ್ ಪರ್ಪಸ್ ಸರ್. ನೀವು ಎಕ್ಸಾಂಪಲ್ ನೋಡ್ತಿರ್ಬೋದು ಸರ್. ಸರ್ ಇದು ಎಷ್ಟೆಷ್ಟು ದೊಡ್ಡ ಕಲ್ಲುಗಳಿದಾವೆ ನೋಡಿ, ಮರಳುಗಳಿದಾವೆ ನೋಡಿ, ಎಷ್ಟು ಕ್ಲೀನ್ ಆಗಿ ಇದು ಸೆಕ್ಷನ್ ಆಗುತ್ತೆ ನೋಡಿ ಸರ್. ನಿಮಗೆ ಸರ್ ಮರಳು, ಆಮೇಲೆ ಗ್ಲಾಸ್ ಚೂರ್ ಇರ್ಬೋದು, ಕಬ್ಬಣ ಚೂರುಗಳು ಇರ್ಬೋದು, ಕಲ್ಲುಗಳು ಇರ್ಬೋದು, ಏನ್ ಬೇಕೋ ಎಷ್ಟು ಬೇಗ ಎಷ್ಟು ಸೆಕ್ಷನ್ ಕೆಪಾಸಿಟಿ ಇದೆ ಸರ್. ಇದು ಕಂಟಿನ್ಯೂಸ್ಲಿ ಒನ್ ಅವರ್ ರನ್ ಮಾಡ್ಬೋದು ಸರ್. ಸಿಂಟೆಕ್ಸ್ ಕ್ಲೀನ್ ಮಾಡಕ್ಕೆ, ತೊಟ್ಟಿ ಕ್ಲೀನ್ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಈಗಿನ ಇದ್ರೊಳಗೆ ನಿಮಗೆ ಕ್ಲೀನ್ ಮಾಡೋರು ಸಿಗಲ್ಲ ಸರ್. ಮನೆ ಹೌದು ಸರ್, ಅದಕ್ಕೆ sir wet and dry three in one option ಅಂತ ಸರ್.
ಅಂದ್ರೆ ಇದು ನಾವು ನೀರ್ದು ಕ್ಲೀನ್ ಮಾಡ್ಕೋಬಹುದು ಸರ್.
ಸರ್ ಎಕ್ಸಾಂಪಲ್ ನೋಡಿ, ನೀವು ನೀರು ನೀವು ಎಷ್ಟು ಬೇಗ ಸಕ್ ಮಾಡುತ್ತೆ ನೋಡ್ಕೊಳ್ಳಿ ಸರ್. ಇಲ್ಲಿ ನೀವು ನೋಡಿ ಸರ್, ಇಮಿಡಿಯೇಟ್ ಇದು ಮಾಡ್ಬಿಟ್ಟು ಸರ್ ನಿಮಗೆ ಡ್ರೈ ಮಾಡ್ಕೊಟ್ಬಿಡುತ್ತೆ ಸರ್.
ಹೌದು ಸರ್. ಏನ್ ಸರ್ ಕೆಲವೇ ಸೆಕೆಂಡ್ಗಳಲ್ಲೆಲ್ಲ ಕ್ಲಿಯರ್ ಆಗ್ಬಿಡ್ತಲ್ಲ ಸರ್.
ನೋಡಿ ಸರ್, ಹಾ ಇದು ನೋಡಿ ಸರ್, ಎಷ್ಟು ಎಷ್ಟು ಬೇಗ ಸಕ್ಕಿಂಗ್ ಆಗ್ತಾ ಇದೆ ನೋಡಿ, ಎಷ್ಟು ಎಷ್ಟು ಬೇಗ ಕ್ಲೀನು ಕೂಡ ಆಗ್ತಿದೆ ನೋಡಿ. ಇದು ನಿಮಗೆ ಸಿಂಟೆಕ್ಸ್ ಕ್ಲೀನ್ ಇರ್ಬೋದು, ತೊಟ್ಟಿ ಕ್ಲೀನ್ ಇರ್ಬೋದು, ದೊಡ್ಡ ದೊಡ್ಡ ಕ್ಲೀನ್, ನೀವು ಬೇರೆಯವ್ರಿಗೆ ಕಾಯ ಆಪ್ಷನ್ ಇರಲ್ಲ ಸರ್.
ಹೌದು ಸರ್,
ಸರ್ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್, ಇದು ಒಂದ್ ವರ್ಷ ಗ್ಯಾರಂಟಿ ಸರ್.
ಅಷ್ಟನ್ನ ಉಳಿಸ್ಬೋದು
ನಿಮಗೆ one time replacement motor guarantee ಸಿಗುತ್ತೆ ಸರ್ ನಿಮಗೆ. ಆಮೇಲೆ ಇದು ರಿಯಲ್ ವ್ಯಾಟ್ ಬರುತ್ತೆ ಸರ್ ನಿಮಗೆ ಇದು. ಆಮೇಲೆ ಜಪಾನ್ ಫಿಲ್ಟರ್ ಬರುತ್ತೆ ಸರ್ ಇದ್ರೊಳಗೆ.
ಸರ್. ಇದೆಲ್ಲ ನೀವು ಡೆಲಿವರಿ ಯಾವ ತರ ಕೊಡ್ತೀರಿ ಸರ್?
ಸರ್ ಇದು all over Karnataka free delivery sir. ಇನ್ನೊಂದು ನಿಮಗೆ ನಾವು ಕರ್ನಾಟಕದಲ್ಲಿ ಸೂಪರ್ ಸ್ಟಾಕ್ ಸರ್ ಇದು ವ್ಯಾಕ್ ಮಾಸ್ಟರ್. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಸರ್, ವರ್ಲ್ಡ್ ಅಲ್ಲಿ ಟಾಪ್ ಒನ್ ಕಂಪ್ನಿ ಸರ್ ಇದು ವ್ಯಾಕ್ ಮಾಸ್ಟರ್. ನೀವು ಗೂಗಲ್ ಅಲ್ಲಿ ಒಂದ್ಸಲಿ ರಿವ್ಯೂ ಚೆಕ್ ಮಾಡಿ ಸರ್. ನೀವು ಮರಳು ಇರ್ಬೋದು, ಕಲ್ಲಿರ್ಬೋದು, ಈಗ ನೀರು ಕೂಡ ನೀವು ಸಕ್ ಮಾಡಿದ್ವಿ ಸರ್. ಅದು ಎಲ್ಲಿ ಸ್ಟೋರೇಜ್ ಆಗುತ್ತೆ, ನಾವು ಯಾವ ತರ ಅದನ್ನು ಕ್ಲೀನ್ ಮಾಡ್ಕೋಬಹುದು ಅಂತ ಒಂದು ಸಿಂಪಲ್ ಆಗಿ ತೋರಿಸಿ ನೋಡಿ ಸರ್. ತುಂಬಾ ಸಿಂಪಲ್ ಅಂದ್ರೆ ತುಂಬಾ ಸಿಂಪಲ್ ಸರ್. ಸರ್ ಇದು ನೋಡಿ ಸರ್, ಇಲ್ಲಿ ನಿಮಗೆ ಮರಳು ನೀರು ಯಾವ ತರ ಸ್ಟೋರೇಜ್ ಆಗಿದೆ ನೋಡಿ ಸರ್.
ಹೌದು ಸರ್.
ಜಸ್ಟ್ ಸರ್ ನೀವು ಇದನ್ನ ಈ ತರ ಲಾಕ್ ಇರುತ್ತೆ, ಲಾಕ್ ಓಪನ್ ಮಾಡ್ಬಿಟ್ಟು ನೀವು ಇದನ್ನ ಕ್ಯಾಪ್ ಓಪನ್ ಮಾಡಿದ್ರೆ ಸರ್ ನೋಡಿ, ಕ್ಯಾಪ್ ಓಪನ್ ಮಾಡಿದ್ರೆ ನೀವು ಎತ್ ಎತ್ತಬೇಕು ಅಂತಾನೆ ಇಲ್ಲ ಸರ್.
ಹಾ ಸರ್,
ಕ್ಯಾಪ್ ಓಪನ್ ಮಾಡಿದ್ರೆ ಎಲ್ಲ ನೀರು ಎಲ್ಲ ಹೊರಗಡೆ ಬರುತ್ತೆ ಸರ್.
ಎಲ್ಲ ಅದ್ರ ಪಾಡಿಗೆ ಅದು ಬಂದ್ಬಿಡುತ್ತೆ.
ಬಗ್ಸ್ಬಿಟ್ರೆ ಸಾಕು, ಎಲ್ಲ ಬರುತ್ತೆ.
ಓಕೆ ಸರ್, ಓಪನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಬಿಡ್ಬೋದು.
ಹ್ಮ್ ಹಾ ತುಂಬಾ ಅಂದ್ರೆ ತುಂಬಾ ತುಂಬಾ ಸಿಂಪಲ್ ಆಗಿ ರಿಮೂವ್ ಮಾಡ್ಬೋದು ಸರ್ ಇದು.
ನಾರ್ತ್ ಅಮೆರಿಕದ ಕಂಪನಿದು ನಂಬರ್ ಒನ್ ಕ್ವಾಲಿಟಿ, ವರ್ಲ್ಡ್ ಅಲ್ಲೇ ನಂಬರ್ ಒನ್ ಕ್ವಾಲಿಟಿ ಅಂತ ಹೇಳ್ತಾ ಇದ್ರೆ ಹೆಂಗ್ ನಂಬೋದು ಸರ್?
ಸರ್ ಹೌದು ಸರ್, ಗ್ಯಾರಂಟಿ. ಆ ಗ್ಯಾರಂಟಿ ಮೇಲೆ, ಆ ಟ್ರಸ್ಟ್ ಮೇಲೆ ಸರ್ ನಾನು ನಿಮಗೆ ಲೈವ್ ಅಲ್ಲಿ ತೋರಿಸ್ತಾ ಇದೀನಿ ಸರ್. ಪೈಪ್ ಎಲ್ಲ ಎಲ್ಲ ಮಾಡಿದಂತ ಪೈಪ್ ಹಾಕಿದೀನಿ ಸರ್. ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು sir, car Tata car, Tata car ಎಷ್ಟು ಹೆವಿ ಗೇಜ್ ಇರುತ್ತೆ ಅಂತ ಸರ್. ಆ ಟಾಟಾ ಕಾರು ಇದ್ರ ಮೇಲೆ ಹತ್ತಿಸ್ತೀನಿ ನೋಡಿ ಸರ್ ಲೈವ್.
ಅಂದ್ರೆ ಪೈಪ್ ಮೇಲೆ ಕಾರ್ ಹತ್ತಿಸ್ತೀರಾ ಸರ್?
ಹೌದು ಸರ್, ಪೈಪ್ ಮೇಲೆ ಕಾರು ಹತ್ತಿಸ್ತೀನಿ ನೋಡಿ ಸರ್.
ಅಂದ್ರೆ ಮುರಿದು ನಿಮ್ಗೆಲ್ಲ ಲಾಸ್ ಆಗಲ್ವಾ ಸರ್?
ಇಲ್ಲ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ನಂಬಿ ಸರ್, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು. ಏನು ಅನ್ಬ್ರೇಕಬಲ್ ಸರ್, ಏನು ಏನೂ ಆಗಲ್ಲ.
ನಿಜವಾಗ್ಲೂ ಏನು ಬ್ರೇಕ್ ಆಗಿಲ್ವಲ್ಲ ಸರ್?
ಸರ್, ನೀವು ನೋಡಿ ಸರ್, ನೀವು ಸ್ವಲ್ಪನಾದ್ರೂ ಏನಾದ್ರು ಟ್ವಿಸ್ಟ್ ಆಗಿದೆಯಾ ಅಥವಾ ಏನಾದ್ರು ಇದಾಗಿದೆ ಅಂತ ನೋಡಿ ಸರ್. ನೀವು ಇದೇ ಇದೆ ಸರ್, ನಂಬರ್ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಕ್ವಾಲಿಟಿ ಅಂದ್ರೆ sir North America brand Vac Master sir.
ಏನಾಗಿಲ್ಲ ಸರ್.
Sir, ಇಷ್ಟೊತ್ತು ನೀವು ಡೆಮೋ ನೋಡಿದ್ರಿ ಸರ್. ನಮ್ಮಲ್ಲಿರೋ ಮಿಷಿನರಿ ನೀವು ಏನಾದ್ರು ಪರ್ಚೇಸ್ ಮಾಡಬೇಕು ಅಂದ್ರೆ ಸರ್, ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.